ಎಲ್ಲ ಬಂದು ಟೇಸ್ಟ್ ಮಾಡಿದ್ವಿ, ತುಂಬ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ.
ಇಲ್ಲಿ ಭಾಳ ಚೆನ್ನಾಗಿರುತ್ತೆ ಗಸಗಸೆ ಹಾಲು ಮತ್ತು ಗಸಗಸೆ ಪಾಯಸ.
ಹಾಂ ಸರ್, ಫಸ್ಟ್ ಕ್ಲಾಸ್ ಆಗಿದೆ.
ಇದನ್ನು ಕುಡಿಯೋದ್ರಿಂದ ಏನಾಗುತ್ತೆ, ಬಾಡಿ ಕೂಲ್ ಆಗುತ್ತೆ. ಆ ಪರ್ಪಸ್ಸಿಗಾಗಿ ನಾನು ಇದನ್ನು ಕುಡ್ಕೊಂಡು ಹೋಗ್ತೀನಿ ಸರ್.
6 ತಿಂಗಳಾಯ್ತು ಈ ಕಡೆ ರೆಗ್ಯುಲರ್ ಆಗಿ ಬಂದಾಗ ಕುಡ್ದೇ ಹೋಗೋದು.
ತುಂಬ ಖುಷಿ ಆಗುತ್ತೆ. ಅಣ್ಣವ್ರ ಅಭಿಮಾನಿ ನಾವು. 20 ವರ್ಷದಿಂದ ಅಣ್ಣನ ಸಿನಿಮಾ ನೋಡಿ ಎಂಜಾಯ್ ಮಾಡಿದ್ದೀವಿ. ಈ ಗಸಗಸೆ ಹಾಲು ಅವ್ರಿಗೆ ತುಂಬ ಫೇವ್ರೇಟ್ ಇದು. ಪುಣ್ಯ ಯಾರೋ ಚೆನ್ನಾಗಿ ಒಳ್ಳೆ ಜಾಗದಲ್ಲಿ ಮಾಡಿದ್ದಾರೆ.
ನನಗೆ ಗಸಗಸೆ ಪಾಯಸ ಇಷ್ಟ ಅಂತ ನಿನ್ಗ್ಯಾರು ಹೇಳಿದ್ದು?
ನನ್ನಪ್ಪ.
ಬಂದಾಗ ನಮ್ಮ ಫೇವ್ರೇಟ್ ಅಂದರೆ ಗಸಗಸೆ ಪಾಯಸ, ಡ್ರೈ ಫ್ರೂಟ್ಸ್ ಹಾಕ್ಕೊಡ್ತಾರೆ, ತುಪ್ಪ ಹಾಕಿ, ಅದು ತುಂಬ ಇಷ್ಟ ಆಯಿತು.
ಕುಡಿಲೇಬೇಕಂತ ಒಂದು ಇಷ್ಟ ಆಯಿತು, ನಮ್ಮ ಸರ್ಗೆಲ್ಲ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು. This is uniqueness. ಹೊರಗಡೆ ಎಲ್ಲಿ ಇರ್ತಕ್ಕಂಥದ್ದು ಕ್ವಾಲಿಟಿ ಆಯಿತು, ಕ್ಲೀನ್ನೆಸ್ ಆಯಿತು, ನ್ಯಾಚುರಲ್ ಇರ್ತಕ್ಕಂಥದ್ದು.
ಇದು ಬಾದಾಮಿ ಹಾಲು. ನಾವು ಬಾದಾಮಿ ಗೋಡಂಬಿಯಿಂದನೇ ಮಾಡೋದು. ಯಾವುದೇ ಪೌಡರ್ ಆಗಲಿ, ಬಾದಾಮ್ ಪೌಡ್ರು, ಎಸೆನ್ಸು ಅದೆಲ್ಲ ಏನು ಯೂಸ್ ಮಾಡಲ್ಲ. ಇದು ಬಂದು ಗಸಗಸೆ ಹಾಲು. ಇದು ಗಸಗಸೆ, ಗೋಡಂಬಿ, ಖರ್ಜೂರದಿಂದ ಮಾಡ್ತೀವಿ ಇದು. ಇದಕ್ಕೂ ಅಷ್ಟೇ ಯಾವುದೇ ಪೌಡರ್ ಆಗಲಿ, ಎಸೆನ್ಸ್ ಆಗಲಿ ಏನು ಮಿಕ್ಸ್ ಮಾಡಲ್ಲ ನಾವು ಸರ್. ಇದು ಮಲ್ಟಿ ಗ್ರೈನ್ಸ್ ಇದು.
ಮಲ್ಟಿ ಗ್ರೈನ್ಸ್ ಅಂದರೆ ಸರ್?
ಸರ್, ಮಲ್ಟಿ ಗ್ರೈನ್ಸ್ ಅಂದರೆ 22 ಥರ ಕಾಳುಗಳು ಹಾಕಿರ್ತೀವಿ. ಇದರಲ್ಲಿ ಎಲ್ಲ ಥರ ಕಾಳುಗಳು ಹಾಕಿರ್ತೀವಿ, ನವಧಾನ್ಯ, ಸಿರಿಧಾನ್ಯಗಳೆಲ್ಲ, ಅಕ್ಕಿ, ರಾಗಿ, ಗೋಧಿ, ಕಡಲೆಕಾಳು, ಹೆಸರು ಕಾಳು, ಅವರೆಕಾಳು, ಈ ಥರ ಎಲ್ಲ ಥರ ಕಾಳುಗಳನ್ನು ಬಳಸ್ತೀವಿ ಇದಕ್ಕೆ. ಮತ್ತು ಈ ಸಿರಿಧಾನ್ಯಗಳು ಕೂಡ ಬಳಸ್ತೀವಿ. ಅರೇಬಿಯನ್ ಪಲ್ಪಿ ಗ್ರೇಪ್ ಜ್ಯೂಸ್ ಅಂತ ಇದು ರೆಡಿ ಸಿಗತ್ತೆ. ಇದು ಅದು ತೊಗೊಂಡು ಬಂದು ಕೊಡ್ತೀನಿ. ಯಾಕಂತಂದರೆ ಎಲ್ಲರೂ ಪ್ರತಿಯೊಬ್ಬರೂ ಹಾಲು ಐಟಮೇ ಕುಡಿತಾರೆ ಅಂತಂದ್ಬಿಟ್ಟು ಹೇಳೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಹಾಲು ಐಟಮ್ ಕುಡಿಯೋದಕ್ಕೆ ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಹಾಲು ಐಟಮ್ ಕುಡಿಯೋದಕ್ಕೆ ಇಷ್ಟ ಇರೋದಿಲ್ಲ. ಅಂಥವ್ರಿಗೋಸ್ಕರ ಅಂದ್ಬಿಟ್ಟು ಅರೇಬಿಯನ್ ಪಲ್ಪಿ ಗ್ರೇಪ್ಸ್ ತೊಗೊಂಡು ಬಂದು ಇಟ್ಟಿದ್ದೀವಿ. ಇದು ಪಲ್ಪಿ ಗ್ರೇಪ್ ಜ್ಯೂಸ್. ಇದು ಬಂದು ಗಸಗಸೆ ಪಾಯಸ. ಇದು
ಗಸಗಸೆ ಪಾಯಸ, ಸೂರ್ಯವಂಶದ ಗಸಗಸೆ ಪಾಯಸ.
ಹೌದು, ಸೂರ್ಯವಂಶದ ಗಸಗಸೆ ಪಾಯಸನೇ.
ಇದು ಲೈಫ್ ಕೊಟ್ಟಿರುವಂಥ ಪಾಯಸ.
ಹೌದು, ಸೂರ್ಯವಂಶದ ಗಸಗಸೆ ಪಾಯಸ ಸರ್. ಇದು ಪಾಯಸ ನಾವು ಮಾಮೂಲಿ ಎಲ್ಲರೂ ಮನೆಗಳಲ್ಲಿ ಮಾಡ್ತಾರಲ್ಲ, ಅದೇ ಥರನೇ ಮಾಡ್ತೀವಿ. ಗಸಗಸೆ, ಗೋಡಂಬಿ, ಕೊಬ್ಬರಿ, ಬೆಲ್ಲ, ಹಾಲು ಇದೆಲ್ಲ ಹಾಕಿ ಮಾಡ್ತೀವಿ.
ಇದಕ್ಕೆ ತುಂಬ ಡಿಮ್ಯಾಂಡ್ ಸರ್ ನಿಮ್ಮಲ್ಲಿ?
ಹೌದೌದು, ಗಸಗಸೆ ಐಟಮ್ಗೆ ತುಂಬ ಜಾಸ್ತಿ ಡಿಮ್ಯಾಂಡು. ಇದು ಮಾಡೋದು ಎಲ್ಲರೂ ಮನೆಗಳಲ್ಲಿ ಮಾಡೋ ಥರನೇ ನಾವು ಮಾಡೋದು ಇದನ್ನು. ಗಸಗಸೆ, ಗೋಡಂಬಿ, ಕೊಬ್ಬರಿ, ಬೆಲ್ಲ, ಹಾಲು, ಸ್ವಲ್ಪ ಅಕ್ಕಿ ಹಾಕಿರ್ತೀವಿ. ಇದೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ ನಾವು ಇದನ್ನು. ಇದರಿಂದ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ಈ ಗಸಗಸೆ ಕುಡಿಯೋದ್ರಿಂದ ಅವಾಗಿನ ಕಾಲದಲ್ಲೆಲ್ಲ, ಈಗಲೂ ಕೂಡ ಮಾಡ್ತಾರೆ ಹಳ್ಳಿಗಳ ಕಡೆ ಎಲ್ಲ, ಹೊಲ ಗದ್ದೆ ಕೆಲಸ ಮಾಡಿದಾಗ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿರ್ತಾರೆ, ಅಲ್ಲಿ ಮಾಡ್ತಾರೆ ಜಾಸ್ತಿ ಹಳ್ಳಿಗಳಲ್ಲಿ ಮಾಡೋದು. ಅಲ್ಲಿ ಏನಕ್ಕಪ್ಪ ಮಾಡ್ತಾರೆ ಅಂತಂದರೆ, ಈ ಮೈಕೈ ನೋವು ಬಂದಾಗ ಗಸಗಸೆ ಪಾಯಸ ಕುಡ್ದು ಒಳ್ಳೆ ರಿಲ್ಯಾಕ್ಸ್ ಮಾಡಿ ಮಲಗೋದ್ರಿಂದ ತುಂಬ ಆಯಾಸ ಎಲ್ಲ ತುಂಬ ಕಡಿಮೆ ಆಗುತ್ತೆ.
ಈಗ ಇದು ಕುಡಿಯೋದ್ರಿಂದ ಇಲ್ಲಿ ಏನು ಉಪಯೋಗ ಆಗುತ್ತೆ?
ಇಲ್ಲಿ ಕುಡಿಯೋದ್ರಿಂದ ಏನು ಉಪಯೋಗ ಅಂದರೆ ಅದೇ ಉಪಯೋಗನೇ ಸರ್, ಎಲ್ಲ ಒಳ್ಳೆ ನಿದ್ರೆ ಬರುತ್ತೆ, ದೇಹ ತಂಪಾಗತ್ತೆ, ತುಂಬ ಒಳ್ಳೆಯದು, ಎದೆ ನೋವು ತುಂಬ ಒಳ್ಳೆಯದಿದು. ಈ ಥರ ಎಲ್ಲ ಬೆನಿಫಿಟ್ಸ್ ಇದೆ ಇದರಿಂದ.
ಸರ್, ಇದು ಕಲಂಗಡಿ ಶರ್ಬತ್ ಅಂತ.
ಹ್ಞೂ
ಇದು ನಾರ್ತಲ್ಲಿ ತುಂಬ ಮಾಡ್ತಾರೆ. ಇಲ್ಲಿ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರಲ್ಲಿ ತುಂಬ ಕಡಿಮೆ ಇದು. ಎಲ್ಲೋ ಒಂದೊಂದು ಕಡೆ ಮಾಡ್ತಾರೆ. ಬೆಂಗಳೂರಲ್ಲಿ ಸಿಕ್ಕೇ ಸಿಗತ್ತೆ ಎಲ್ಲ ಕಡೆನೂ.
ಇದ್ರಲ್ಲಿ ಏನೇನು ಹಾಕಿರೋದು?
ಇದಕ್ಕೆ ಕಲಂಗಡಿ ಹಾಕ್ತೀವಿ, ಸಬ್ಜಾ ಸೀಡ್ಸ್ ಹಾಕ್ತೀವಿ, ಮತ್ತು ಕಲಂಗಡಿ ಹಾಕ್ತೀವಿ, ಕಾಮ್ ಕಸ್ತೂರಿ ಬೀಜ, ಹಾಲು, ಸಕ್ಕರೆ, ರೂಹ್ ಅಫ್ಜಾ, ಐಸ್ ಕ್ಯೂಬ್ಸು, ಇದರಿಂದ ಮಾಡ್ತೀವಿ. ಇದು
ಓಕೆ, ಎಲ್ಲ ನ್ಯಾಚುರಲ್ ಆಗಿದೆ.
ಎಲ್ಲ ನ್ಯಾಚುರಲ್ ಸರ್, ಬೇರೆ ಏನು ಹಾಕೋದಿಲ್ಲ. 40, 80 ರೂಪಾಯಿ
ಕೇಳ್ಕೊತಾವೆ ಸರ್. ಇದೇನು ಸರ್ ಹಾಕ್ತಿರೋದು?
ಸರ್. ಇದು ಲಸ್ಸಿ, ಇದು
ಈಗ ಹಾಕಿದ್ದು ಏನು ಸರ್ ಇದು?
ಮೊಸರು, ಇದು ಮೊಸರು, ಐಸ್ ಕ್ಯೂಬು, ಮತ್ತು ಸ್ವಲ್ಪ ಏಲಕ್ಕಿ ಫ್ಲೇವರಿಗೆ ಸ್ವಲ್ಪ ಏಲಕ್ಕಿ.
ಹ್ಞೂ
ಅದಾದ್ಮೇಲೆ ಶುಗರ್ ಪೌಡ್ರು. ಶುಗರ್ನ ನಾವು ಫಸ್ಟೇ ಪೌಡ್ರ್ ಮಾಡಿ ಇಟ್ಕೊಬಿಟ್ಟಿರ್ತೀವಿ.
ಯಾಕೆ ಸರ್?
ಶುಗರ್ ಪೌಡ್ರು ಯಾಕಂತಂದರೆ ನಾವು ಮಿಕ್ಸಿ ಇಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ಮಿಕ್ಸಿ ಇಲ್ಲ ಅಂದರೆ ಇಲ್ಲಿ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದೆ ಹೋಗಿರೋದ್ರಿಂದ ನಾವೇನು ಮಾಡಬೇಕು, ಇದರಲ್ಲೇ ಮಾಡಬೇಕು, ಮಂತಿನ ಕೋಲಲ್ಲೇ ಮಾಡಬೇಕು. ಈ ಮಂತಿನ ಕೋಲಲ್ಲಿ ಮಾಡೋದ್ರಿಂದ ಒಂದು ರುಚಿ ಜಾಸ್ತಿ ಇರುತ್ತೆ, ಆಮೇಲಿಂದ ನಮಗೆ ಈ
ಹ್ಞೂ ಖರ್ಚು ಕಡಿಮೆ ಆಗುತ್ತೆ.
ಖರ್ಚು ಕಡಿಮೆ. ಹೌದು ಹೌದು, ಅದೆಲ್ಲ ಫಿಲ್ಟರ್ ನೀರೇ ನಾವು ಯೂಸ್ ಮಾಡೋದೆಲ್ಲ.
ಇದೇನು ಫಿಲ್ಟರ್ ನೀರಾ ಸರ್ ಇದು ಹಾಕ್ತಿರೋದು? ಇಲ್ಲೆಲ್ಲ ಬಳಸೋದೆಲ್ಲ
ಎಲ್ಲ ಫಿಲ್ಟರ್ ನೀರೇ ನಾವು ಬಳಸೋದೆಲ್ಲ. ಬೇರೆ ಯಾವುದು ಅಲ್ಲಿ ಟ್ಯಾಪ್ ವಾಟರ್ ಎಲ್ಲ ಏನು ಬಳಸಲ್ಲ ನಾವು, ಫಿಲ್ಟರ್ ನೀರೇ ಎಲ್ಲ.
ನಿಮ್ಮ ಮಂತಿನ ಕೋಲಲ್ಲಿ ಮಂತ್ ಮಾಡ್ತೀರಾ ಈಗ?
ಹೌದು, ಮಂತಿನ ಕೋಲಲ್ಲಿ ಕಡಿತೀವಿ, ಮಂತಿನ ಕೋಲಲ್ಲಿ ಕಡಿತೀವಿ ಈ ಥರ. ಅದರಿಂದ ಅವಾಗ ಏನಾಗತ್ತೆ, ಸಕ್ಕರೆ ಬೇಗ ಕರಗೋದಿಲ್ಲ ಆಗ ಮಂತಿನ ಕೋಲಲ್ಲಿ ಕಡಿಯೋದ್ರಿಂದ.
ಹ್ಞೂ ಪೌಡ್ರ್ ಆದರೆ ಬೇಗ ಕರಗ್ಬಿಡುತ್ತೆ.
ಹೌದು, ಮೊಸರು ನುಣ್ಣಗಾಗುವಷ್ಟೊತ್ತಿಗೆ ಕ್ಲೀನಾಗಿ ಕರಗ್ಬಿಡುತ್ತೆ.
ಹ್ಞೂ
ಜಾಸ್ತಿ ಕೆಳಗ್ತಾರೆ, ಇಲ್ಲಿ ನಂಗೆ ಟಚ್ ಆಗ್ಬಿಡ್ತದೆ ಕೈ. ಅದು ಮೊಸರು ನುಣ್ಣಗಾಗುವಷ್ಟೊತ್ತಿಗೆ ಸಕ್ಕರೆನೂ ಕರಗತ್ತೆ, ಕ್ಲೀನಾಗಿ ರುಚಿಯಾಗೂ ಇರುತ್ತೆ ಮತ್ತು ಗಟ್ಟಿಯಾಗೂ ಇರುತ್ತೆ.
ಇದೇನು ಸರ್ ಹಾಕ್ತಾ ಇರೋದು
ಸರ್, ಇದು ದ್ರಾಕ್ಷಿ ಗೋಡಂಬಿ ಇದು.
ಮೇಲೆ?
ಹೌದು, ಮೇಲೆ ಟ್ಯಾಪಿಂಗ್ ಮಾಡ್ತೀವಿ
ಸರಿ ಸರ್.
ನೋಡಿ.
ಇದನ್ನೆಲ್ಲ ಮನೇಲೇ ಮಾಡ್ತೀರಾ ಸರ್?
ಹೌದೌದು, ಇದೆಲ್ಲ ನಾವು ಮನೆಯಲ್ಲೇ ಮಾಡೋದು
ಏನೇನು ಐಟಮ್ ಸಿಗುತ್ತೆ ಸರ್ ಇಲ್ಲಿ?
ಸರ್. ನಮ್ಮ ಹತ್ರ ಗಸಗಸೆ ಪಾಯಸ, ಗಸಗಸೆ ಹಾಲು, ಬಾದಾಮಿ ಹಾಲು, ಮಲ್ಟಿಗ್ರೈನ್ ಮಿಲ್ಕ್ ಶೇಕು, ಅಂದರೆ ಸಿರಿಧಾನ್ಯಗಳಿಂದ ಮಾಡೋದು, ಸಿರಿಧಾನ್ಯ ನವಧಾನ್ಯಗಳಿಂದ. ಆಮೇಲಿಂದ ಲಸ್ಸಿ ಇದೆ, ಗ್ರೇಪ್ ಜ್ಯೂಸ್ ಇದೆ, ಅದು ಬಿಟ್ಟು ಇನ್ನೊಂದು ಕಲ್ಲಂಗಡಿ ಶರ್ಬತ್ ಅಂತ ಒಂದಿದೆ.
ಹ್ಞೂ, ಇವನ್ನೆಲ್ಲವನ್ನು ಕೂಡ ನ್ಯಾಚುರಲ್ ಆಗಿ ಮಾಡಿ.
ಇದಿಷ್ಟು ಮಾಡ್ತೀವಿ ನಾವು ಒಟ್ಟು. ಹೌದೌದು, ಎಲ್ಲ ನಾವೇ ಮಾಡೋದು.
ಹ್ಞೂ, ಮನೇಲಿ ಮಾಡ್ಕೊಬಂದು ಇಲ್ಲಿ ಸರ್.
ಹೌದು ಹೌದು, ಮನೆಯಲ್ಲಿ ಮಾಡ್ಕೊಂಡು ಬಂದು ಇಲ್ಲಿ ಸರ್ವ್ ಮಾಡ್ತೀವಿ ನಾವು.
ಸರ್, ಮೊದಲು ಇದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತೀರಿ ಸರ್?
ಸರ್, ಇದಕ್ಕಿಂತ ಮುಂಚೆ ನಾವು ಕ್ಯಾಬ್ ಡ್ರೈವರು, 15 ವರ್ಷ ಕ್ಯಾಬ್ ಓಡಿಸಿದ್ದೀವಿ.
ಎಷ್ಟು ವರ್ಷ ಮಾಡಿ? ಹಾಂ, ಪ್ರಾರಂಭ ಎಷ್ಟು ರೂಪಾಯಿಂದ ಪ್ರಾರಂಭ ಮಾಡಿರಿ ಸರ್?
ಎಷ್ಟಿಂದ ಮಾಡ್ತಾಯಿದ್ದೀವಿ ನಾವು ಸರ್? ಪ್ರಾರಂಭ ಮಾಡಿದಾಗ ನಾವು ಬರೀ 1,500ದಿಂದ ಪ್ರಾರಂಭ ಮಾಡಿದ್ದು.
ಹಾಂ,
ಇವಾಗ ಹಂಗಂಗೆ ನಡ್ಕೊಂಡು ಹೋಗ್ತಾ ಇದೆ.
ಇವಾಗ ಬಂಡವಾಳ ಎಷ್ಟಿದೆ ಸರ್ ಒಂದು ದಿನಕ್ಕೆ?
ಇವಾಗ ಬಂಡವಾಳ ಒಂದು ದಿನಕ್ಕೆ ಒಂದು 5,500 ರೂಪಾಯಿ ತನಕ ಆಗ್ಬಿಡತ್ತೆ.
5,500 ಆಗುತ್ತೆ.
5,000ರಿಂದ 5,500 ರೂಪಾಯಿ ತನಕ ಆಗ್ಬಿಡತ್ತೆ
ಖರ್ಚು ವೆಚ್ಚ ಎಲ್ಲ ಕಳೆದು ಎಷ್ಟು ದುಡ್ಡು ಮುಗುತ್ತೆ ಒಂದು ದಿನಕ್ಕೆ?
ಸರ್. ಖರ್ಚು ವೆಚ್ಚಗಳೆಲ್ಲ ಕಳೆದ್ರೆ ನಮಗೆ ಒಂದು ದಿನಕ್ಕೆ ಒಂದಿನ ರಜಾನೂ ಇರುತ್ತೆ, ಒಂದಿನ ಜಾಸ್ತಿ ಕೆಲಸನೂ ಇರುತ್ತೆ, ಒಂದು ದಿವಸ ಕಡಿಮೆ ಕೆಲಸನೂ ಇರುತ್ತೆ. ಆದ್ದರಿಂದ ನಮಗೆ ಎಲ್ಲ ಖರ್ಚು ಕಳೆದು ನಮಗೆ 1,000ರಿಂದ 1,500 ಸಿಗ್ಬೋದು.
ನೀವು ಎಲ್ಲಿಯವರು ಸರ್?
ನಾವು ಇಲ್ಲೇ ಬೆಂಗಳೂರಿನ ನಾವು.
ಬೆಂಗಳೂರು.
ಹೌದು, ಮೂಲತಃ ಬೆಂಗಳೂರೇ ನಮ್ಮದು. ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ನಾನು.
ಹ್ಞೂ ಸರ್, ಈ ಕೆಲಸ ನಿಮಗೆ ಖುಷಿಯಾಗಿದೆಯಾ?
ಖುಷಿ ಇದೆ ಸರ್,
ಆ ಕೆಲಸಕ್ಕಿಂತ ಈ ಕೆಲಸ ಖುಷಿ ಇದೆ.
ಖುಷಿ ಇದೆ, ಖುಷಿ ಇದೆ. ಯಾವ ಕೆಲಸನೂ ಮೇಲೂ ಕೀಳು ಅಂತ ಏನಿಲ್ಲ. ಆ ಕೆಲಸದಲ್ಲಿ ಖುಷಿ ಇಲ್ಲ, ಈ ಕೆಲಸದಲ್ಲಿ ಖುಷಿ ಇಲ್ಲ ಅಂತ ಏನಿಲ್ಲ. ಎಲ್ಲ ಕೆಲಸದಲ್ಲೂ ಖುಷಿ ಇರುತ್ತೆ. ಅದು ನಮ್ಮ ಅಭಿಪ್ರಾಯದಲ್ಲಿರುತ್ತೆ, ನಮ್ಮ ಮನಸ್ಸಲ್ಲಿರುತ್ತೆ ಎಲ್ಲ.
ಮೊದಲು ಯಾವ ಥರ ಪ್ರಾರಂಭ ಮಾಡಿದ್ರೆ ಅವಾಗ ಎಷ್ಟು ಖರ್ಚಾಗಿತ್ತು ಸರ್ ನಿಮಗೆ?
ಸರ್, ನಾನು ಶುರು ಮಾಡಿದಾಗ ಇದು 1,000ರಿಂದ 1,500 ಆಗಿತ್ತು ಅವಾಗ. ಅಂದರೆ ಪರ್ಫೆಕ್ಟಾಗಿ 1,500 ಕೂಡ ನನಗೆ ಜ್ಞಾಪಕ ಇಲ್ಲ. ನನಗೆ ಜ್ಞಾಪಕ ಇರೋದು ನನ್ನ ವೈಫ್ ಬಂದ್ಬಿಟ್ಟು ಮೆಟ್ರೋನಲ್ಲಿ ಮನೆಗೆ ದಿನಸಿ ಅಂತ ಅಂದ್ಬಿಟ್ಟು ಪರ್ಚೇಸ್ ಮಾಡಿದರು, ತೊಗೊಂಬಂದಿದ್ರು.
ಹ್ಞೂ, ಹಾಂ,
ಆವಾಗ ಒಂದು 2,000-2,500 ರೂಪಾಯಿ ಪರ್ಚೇಸ್ ಮಾಡಿದರು ಮನೆಗೆ ತಿಂಗಳಿಗೆ ಈ ಸಾಮಗ್ರಿಗಳು ಅಂತ ಅಂದ್ಬಿಟ್ಟು.
ಸಾಮಾನು
ಅದರಲ್ಲಿ ಒಂದು 5 kg ಸಕ್ಕರೆ ಫ್ರೀ ಬಂದಿತ್ತು.
5 kg. ಹ್ಞೂ
5 kg ಸಕ್ಕರೆ ಫ್ರೀ ಬಂದಿತ್ತು. ಸರಿ ಆಯ್ತು ಅಂದ್ಬಿಟ್ಟು ಅದು ಯೂಸ್ ಮಾಡದೆ ಹಾಗೆ ಇಟ್ಟಿದ್ರು ನಮ್ಮ ವೈಫು.
ಹ್ಞೂ,
ಆಮೇಲಿಂದ ಸರಿ ಅದಕ್ಕೊಂದು ಮಾಡಬೇಕು ಅಂತ ಯಾವಾಗ ಮಾಡಬೇಕು ಅಂತ ಅನ್ನಿಸ್ತು. ಆವಾಗ ನನ್ನ ಹತ್ರ 1 ರೂಪಾಯಿ ದುಡ್ಡಿರಲಿಲ್ಲ ಆವತ್ತಿನ ದಿನದಲ್ಲಿ.
ಹಾಂ
ಏನೋ ಒಂದು ಸ್ವಲ್ಪ ಇತ್ತು. ಅದರಲ್ಲಿ ನಾನು ಬಂದು ಮೊಸರು ತೊಗೊಂಡು ಬಂದೆ, ಒಂದು 10 ಲೀಟ್ರ್ ಮೊಸರು ತೊಗೊಂಡೆ.
ಹಾಂ, ಹ್ಞೂ,
ಮತ್ತು ನನ್ನ ಹತ್ರ ಏನಿದೆ ಅಂತ ಅಂದ್ಬಿಟ್ಟು ಜನಗಳಿಗೆ ಐಟಮ್ ತೋರಿಸ್ಬೇಕಲ್ಲ, ನನ್ನ ಹತ್ರ ಏನು ಐಟಮ್ ಇದೆ ಅಂದ್ಬಿಟ್ಟು ಅದಕ್ಕೊಂದು ಫ್ಲೆಕ್ಸ್ ಬೇಕೇ ಬೇಕಲ್ಲ.
ಹಾಂ,
ಆ ಫ್ಲೆಕ್ಸ್ಗೆ ನಮ್ಮ ತಾಯಿ ಹತ್ರ ದುಡ್ಡು ಕೊಟ್ಟರು, ನಮ್ಮ ತಾಯಿ ಕೊಟ್ಟರು ಫ್ಲೆಕ್ಸ್ಗೆ ಅಂತ ಅಂದ್ಬಿಟ್ಟು.
ನಿಮ್ಮ ತಾಯಿ ಕೊಟ್ಟು ಫ್ಲೆಕ್ಸ್ ಅದು.
ಅವ್ರ ಹತ್ರ ಒಂದು 500 ರೂಪಾಯಿ ಇಸ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಞೂ ಹ್ಞೂ, ಅಂದರೆ ನಿಮ್ಮ ಬಿಸ್ನೆಸ್ಗೆ ನಿಮ್ಮ ತಾಯಿ ಮತ್ತು ನಿಮ್ಮ ಮಿಸ್ಸಸ್ಸು ಮೂಲ ಕಾರಣ.
ಹೌದೌದು, ಮೂಲ ಕಾರಣ ನಮ್ಮ ತಾಯಿ. ನಮ್ಮ ತಾಯಿನೂ ಹೆಲ್ಪ್ ಮಾಡಿದ್ರು, ನನ್ನ ವೈಫ್ ಕೂಡ ಹೆಲ್ಪ್ ಮಾಡಿದ್ರು, ತುಂಬ ಹೆಲ್ಪ್ ಮಾಡಿದ್ರು ಇಬ್ಬರೂ.
ಹ್ಞೂ
ಅದರಿಂದ ನಾವು ಈ ಥರ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ತುಂಬಾ ಭಾವುಕರಾಗ್ತಾ ಇದ್ದೀರಾ ಅವ್ರು ಮಾಡೋ ಸಹಾಯವನ್ನ ನೆನ್ಪು ಮಾಡ್ಕೊಂಡು. ನಿಮ್ಮ ಮಿಸ್ಸಸ್ಗೂ ನಿಮ್ಮ ತಾಯಿಗೂ ಈಗ ಖುಷಿ ಇದೆ ಸರ್ ನೀವು ಬಿಸ್ನೆಸ್ ಸಂಪಾದನೆ?
ತುಂಬ ತುಂಬ ಖುಷಿ ಇದೆ ಅವರಿಗೆ.
ಅವ್ರು ಸಪೋರ್ಟ್ ಮಾಡ್ತಾರೆ?
ಹೌದು, ಸಪೋರ್ಟ್ ಮಾಡ್ತಾರೆ.
ಹಾಂ, ಖಂಡಿತವಾಗಿಯೂ ನಿಮ್ಮ ಮಿಸ್ಸಸ್ ಮತ್ತೆ ನಿಮ್ಮ ತಾಯಿ ಸಪೋರ್ಟು ಇಂದ ಇವತ್ತು ಒಂದು ಬದುಕು ಕಟ್ಕೊಂಡಿದ್ದೀರಾ.
ತುಂಬ ಖುಷಿ ಇದೆ ಅವರಿಗೆ ಇವತ್ತು.
ನಿಮ್ಮ ಕಣ್ಣಲ್ಲಿ ಕೂಡ ಕಣ್ಣೀರು ಬರ್ತಾ ಇದೆ. ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀರಾ. ಒಳ್ಳೇದಾಗ್ಲಿ ಸರ್. ಆಯ್ತು.
Thank you sir, thank you.
Almost ಒಂದು 10 ಮಂತ್ಸಿಂದ ಬರ್ತಾ ಇದ್ದೀನಿ ಸರ್.
ಡೈಲಿ ಬರ್ತೀರಾ?
ಆಲ್ಮೋಸ್ಟ್ ಡೈಲಿ ಈ ಕಡೆ ಹೋಗ್ತಾ ಬರ್ತಾ ಬರ್ತಾ ಇರ್ತೀನಿ.
ಏನೇನು ಕುಡ್ದಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ ನಾವು ಗಸಗಸೆ ಪಾಯಸ. ಸಖತ್ತು ಟೇಸ್ಟು, ಅದು ಕುಟ್ಬಿಟ್ರೆ ಕಳೆದೋಗ್ಬಿಡ್ತೀವಿ.
ಹಾಂ,
ಅದು ಈ ಸಮ್ಮರಲ್ಲಿ ಕೋಲ್ಡ್ ಗಸಗಸೆ ಪಾಯಸ ಕೊಡ್ತಾರೆ, ವಿಂಟರಲ್ಲಿ ಹಾಟ್ ಕೊಡ್ತಾರೆ. ಫುಲ್ಲು ಗಸಗಸೆ ಪಾಯಸ ಅಂತ ಹೇಳ್ತೀವಲ್ಲ, ಆ ಥರ ಗಸಗಸೆ ಹಾಲು ಅಂತ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಗ್ರೇಪ್ಸ್ ದ್ರಾಕ್ಷಿ ಇದು ಕೊಡ್ತಾರೆ, ಗ್ರೇಪ್ ಜ್ಯೂಸು, ಅದು ಸಖತ್ತಾಗಿರುತ್ತೆ. ಮತ್ತು ಇದು ಮಿಕ್ಸ್ ಕೊಡ್ತಾರೆ ಡ್ರೈ ಫ್ರೂಟ್ಸು, ಅದು ಸಖತ್ತಾಗಿರುತ್ತೆ. ಬಾದಾಮಿ ಮಿಲ್ಕ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ತುಂಬ ಸಖತ್ ಟೇಸ್ಟ್ ಕೊಡ್ತಾರೆ.
ರೇಟ್ ಏನೋ ಜಾಸ್ತಿ ಇದೆಯಾ ಸರ್?
ಇಲ್ಲ ಸರ್, ರೇಟೆಲ್ಲ ನೀವು ಯಾವ ತಗೊಂಡ್ರು 30-40 ರುಪೀಸ್ ಇರುತ್ತೆ.
ಹ್ಞೂ
ಅವರು ರೆಸ್ಪಾನ್ಸ್ ಸಖತ್ತಾಗಿದೆ. ಕಸ್ಟಮರ್ ಜೊತೆ ಮಾತಾಡೋದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಹಾಗಾಗಿ ನಮ್ಗೆ ತುಂಬ ಇಷ್ಟ, ಈ ಕಡೆ ಬಂದಾಗೆಲ್ಲ ಕುಡಿತಿರ್ತೀವಿ.
ಬೇಕ್ರಿ ಐಟಮ್ಗಿಂತ ಇದೇ ಕಡಿಮೆ.
ಸರ್, ಇದು ದೇಸಿ ಐಟಮ್. ಇದು ಬೇಕ್ರಿ ಐಟಮ್ ಅನ್ನೋದಕ್ಕಿಂತ ಇದು ದೇಸಿ ಐಟಮು.
ಹ್ಞೂ
ಇದರಲ್ಲಿ ನಮಗೆ ಹೆಲ್ದಿಯಾಗಿರುತ್ತೆ.
ಹ್ಞೂ
ಈ ಯಾವ ಯಾವ ಟ್ರಾವೆಲ್ ಮಾಡ್ತಿರ್ತಾರೆ ಡ್ರೈವರ್ಸು, ಇಂಥವ್ರಿಗೆಲ್ಲ ತುಂಬ ಕೋಲ್ಡ್ ಇರುತ್ತೆ. ಯಾರು ಹೀಟಲ್ಲಿ ಇರ್ತಾರಲ್ಲ, ತುಂಬ ಕೋಲ್ಡ್ ಆಗುತ್ತೆ.
ಹ್ಞೂ
ಆಮೇಲೆ ನಾವು ಯಾವಾಗಲೂ ಟ್ರಾವೆಲಿಂಗ್ ಮಾಡ್ತಾಯಿದ್ದೀವಿ, ಸೊ ಇದು ನಮಗೆ ತುಂಬ ಬೆನಿಫಿಟ್ ಇದು. ಹಾಗಾಗಿ
10 ತಿಂಗಳಿಂದ ಕುಡಿತಾ ಇರೋದು ನೀವು ಎಲ್ಲ ಆರೋಗ್ಯದಲ್ಲಿ ಚೆನ್ನಾಗಿದೆ.
ಆರೋಗ್ಯದಲ್ಲಿ ಚೆನ್ನಾಗಿದೆ. ಈ ಬ್ಯಾಕ್ ಪೇನ್ಸ್ ಎಲ್ಲ ಬರಲ್ಲ. ಆಮೇಲೆ ಸಾಯಂಕಾಲ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ. ಗಸಗಸೆ ಪಾಯಸ ಯಾವಾಗ ಕುಡಿತೀವಲ್ಲ, ತುಂಬ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಇದನ್ನು ಆಲ್ಮೋಸ್ಟ್ ಡೈಲಿ ಕುಡಿತಾ ಇದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಓಂಕಾರ ಅಂತ, ಎಲೆಕ್ಟ್ರಾನ್ ಸಿಟಿ. ಈ ಕಡೆ ಓಡಾಡ್ತಾ ಇರ್ಬೇಕಾದ್ರೆ ಯಾವಾಗಲೂ ಬರ್ತಾ ಇರ್ತೀವಿ.
ಓಕೆ, thank
ಗಸಗಸೆ ಹಾಲಿದೆ, ಕೋಲ್ಡ್ ಗಸಗಸೆ ಹಾಲು.
Change ಕೊಟ್ಟನಲ್ಲ ಕೊಡ್ರಿ.
ಮನೆಗೂ ತಗೊಂಡು ಹೋಗ್ತಾ ಇದೀವಿ.
ಸರಿ,
ಓಕೆ ಸರ್.
ಫೋನ್ ಮಾಡಿ sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.